ಎಲ್ಲ ಪಾಲಕರು ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಅವರು ಮುಂದೆ ಏನನ್ನಾದರೂ ನಮ್ಮ ಜೀವನದಲ್ಲಿ ನಾವು ಇಟ್ಟುಕೊಂಡಂತ ಗುರಿಯನ್ನು ನಾವು ಸಾಧಿಸಿ ಹೋದ್ರು ನಮ್ಮ ಒಂದು ಆಸೆಯನ್ನು ನಮ್ಮ ಮಕ್ಕಳು ಈಡೇರಿಸಬೇಕು ಅಂತಕ್ಕಂಥ ಅದಮ್ಯ ಆಸೆ ಎಲ್ಲ ಪಾಲಕರಲ್ಲಿ ಸಹಜವಾಗಿರುತ್ತದೆ ಅಂತಕ್ಕಂಥ. ನಾವೇನಾದ್ರೂ ಇಲ್ಲಿ ಬಂದು ಕೂತಿದ್ದೆವು, PDO madam ಕೂತಿದ್ದಾರೆ, ಈಗ ಪ್ರಿನ್ಸಿಪಾಲ್ ಇರ್ಬೋದು, ಹೆಡ್ ಮಾಸ್ಟರ್ ಇರ್ಬೋದು. ಯಾಕೆ ಅಂತಂದ್ರೆ ನಾವು ಪಡೆದ ಶಿಕ್ಷಣದಿಂದಾನೇ ನಾವು ಇಲ್ಲಿ ಆ ಒಂದು ಪರೀಕ್ಷೆಯನ್ನು ಬರೆಯುವ ಮೂಲಕ ನಾವು ಇಲ್ಲಿ ಕೂತಿದ್ದೇವೆ ಅಂತಕ್ಕಂಥ. ಶಿಕ್ಷಣ ಅಂತಕ್ಕಂಥದ್ದು ಒಂದು ಮನೆಯನ್ನು, ಒಂದು ಸಮಾಜವನ್ನು, ಊರನ್ನು ಬದಲಾವಣೆ ಮಾಡುತ್ತೆ ಅಂತಕ್ಕಂಥದ್ದು. ಅದಕ್ಕಾಗಿ ಉತ್ತಮವಾದಂತಹ ಶಿಕ್ಷಣ ದೊರೆತರೆ ಆ ಊರು, ಆ ಒಂದು ಮನೆ ಸಂಪೂರ್ಣವಾಗಿ ಬದಲಾಗುತ್ತೆ ಅಂತಕ್ಕಂಥದ್ದು. ಶಿಕ್ಷಣ ಪಡೆಯೋದ್ರ ಮೂಲಕ ಒಂದು ಊರನ್ನ, ಒಂದು ಮನೆಯನ್ನು, ಒಂದು ಕುಟುಂಬವನ್ನು, ಇಡೀ ತಾಲೂಕು, ಜಿಲ್ಲೆಯನ್ನು ಪರಿವರ್ತನೆ ಮಾಡಬಹುದು ಅಂತಕ್ಕಂಥದ್ದು. ಇದಕ್ಕೆ ಯಾರ ಸಹಾಯ ಸಹಕಾರ ಬೇಕು ಅಂತಂದ್ರೆ ಸಮುದಾಯದ ಸಹಕಾರ ಬೇಕು ಅಂತಕ್ಕಂಥ. ಯಾಕಂದ್ರೆ ಒನ್ವೇ ಆಗಿರಬಾರ್ದು ಅವ್ರದ್ದು. ಇವತ್ತು ಈ ಒಂದು ಕಲಿಕಾ ಹಬ್ಬ ಮಾಡೋದ್ರ ಉದ್ದೇಶ ಏನಂತಂದ್ರೆ, ಮಕ್ಕಳಿಗೆ ವರ್ಷ ಪೂರ್ತಿ ಕಲಿಸಿರ್ತಾರೆ. ಕಲಿಸಿದಂತ ಅಂಶಗಳಿಗೆ ಸಂಬಂಧಪಟ್ಟಂತೆ ಏಳು ವಿಭಾಗಗಳಲ್ಲಿ ಮಕ್ಕಳಿಗೆ ಏನಂತಂದ್ರ ಸ್ಪರ್ಧೆಯನ್ನು ನಡೆಸಿ ಅವರಿಗೆ ಬಹುಮಾನವನ್ನು ವಿತರಣೆ ಮಾಡ್ತಾ ಇದ್ದಾರೆ ಇವರು. ಆ ಒಂದು ಮಕ್ಕಳಲ್ಲಿ ಆಗಿರ್ತಕ್ಕಂಥ ಕಲಿಕೆಯನ್ನು ನೋಡಿ ಸಂತಸ ಪಡ್ತಕ್ಕಂತಹದ್ದು ಇವತ್ತಿನ ಒಂದು ಕಾರ್ಯಕ್ರಮದ ಉದ್ದೇಶ ಅಂತಕ್ಕಂಥದ್ದು. ಸರ್ಕಾರ ಈ ದಿಶೆಯಲ್ಲಿ ಎಲ್ಲ ಒಂದು ಸಮೂಹ ಸಂಪನ್ಮೂಲ ಕೇಂದ್ರದ ವ್ಯಾಪ್ತಿಯಲ್ಲಿ ನಮ್ಮ ತಾಲೂಕಿನಲ್ಲಿ ಎಲ್ಲ ಕಡೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಈ ಒಂದು ಕರ್ನಾಟಕ ಪಬ್ಲಿಕ್ ಶಾಲೆ ಚಿಕ್ಕಾಲಗುಂಡಿಯಲ್ಲಿ ಈಗಾಗಲೇ ದ್ವಿಭಾಷಾ ಮಾಧ್ಯಮ, ಇಂಗ್ಲಿಷ್ ಮಾಧ್ಯಮದ ಕಲಿಕೆಯು ಸಹಿತವಾಗಿ ಪ್ರಾರಂಭ ಆಗಿದೆ ಅಂತಕ್ಕಂಥದ್ದು. LKG, UKG ಇಂದ ಹಿಡ್ಕೊಂಡು PUC ವರೆಗೆ ಇಲ್ಲಿ ಎರಡು ಮಾಧ್ಯಮಗಳಲ್ಲಿ ಪ್ರಾರಂಭ ಆಗ್ತಾ ಇರೋದ್ರಿಂದ, ಈ ಒಂದು ಶೈಕ್ಷಣಿಕವಾಗಿ ಸಾಕಷ್ಟು ಬದಲಾವಣೆ ಒಂದು ಆಗ್ತಾ ಇರೋದ್ರಿಂದ ಊರಿನವರ ಒಂದು ಸಹಾಯ ಸಹಕಾರ ಬೇಕು ಅಂತಕ್ಕಂಥದ್ದು. ಅದೇ ರೀತಿ ಇಲ್ಲಿ ದ್ವಿಭಾಷಾ ಮಾಧ್ಯಮ ಅಂದ್ರೆ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮ ಈ ಶಾಲೆಯಲ್ಲಿನೇ ಪ್ರಾರಂಭ ಆಗ್ತಾ ಇದೆ. ಈಗಾಗಲೇ ಪ್ರವೇಶಗಳು ಪ್ರಾರಂಭ ಆಗಿರೋದ್ರಿಂದ ಪ್ರವೇಶಗಳನ್ನು ಪ್ರಾರಂಭ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದೇ ರೀತಿ ಈ ಒಂದು ಶಾಲೆ ನಮ್ಮ ತಾಲೂಕಿನ ಉಳಿದ ಶಾಲೆಗಳಿಗೆ ಮಾದರಿ ಶಾಲೆಯಾಗಿ ರೂಪುಗೊಳ್ಬೇಕು ಅಂತಕ್ಕಂಥದ್ದು ಇಲಾಖೆ ಸದಾಶಯ ಅಂತಕ್ಕಂಥದ್ದು. ಈ ಊರಿನ ಶಾಲೆಗಳು ಅಂದ್ರೆ KPS ಶಾಲೆ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಚಿಕ್ಕ ಒಂದು ಮಾರ್ಗವನ್ನು ನಾವು ಕಂಡುಕೊಳ್ಬೇಕು ಅಂತಕ್ಕಂಥದ್ದು. ತಂದೆ ತಾಯಿ ಏನಂತಂದ್ರೆ, ಸರ್ವಜ್ಞ ಒಂದ್ ಕಡೆ ಹೇಳ್ತಾ ಇದೆ, ತಂದೆ ತಾಯಿ ತೋರುವ ಸದ್ಗುರುವ ತಂದೆ ತಾಯಿ ಸದ್ಗುರುವನ್ನು ತೋರ್ಪಡಿಸಿದ್ರೆ ಮಗು ಏನ್ ಮಾಡ್ಬೇಕು ಅಂತಂದ್ರೆ ಉತ್ತಮವಾದ ಶಿಕ್ಷಣವನ್ನು ಪಡಿತಾ ಇದ್ದಾರೆ ಅಂತಕ್ಕಂಥದ್ದು. ಉತ್ತಮವಾದ ಗುರುವನ್ನು ಅಂದ್ರೆ ಹುಡುಕುವಂತ ಕೆಲಸ ಯಾರು ಮಾಡ್ಬೇಕು ಅಂತ ತಂದೆ ತಾಯಿ ಆದವರು ಮಾಡ್ಬೇಕು ಅಂತಕ್ಕಂಥದ್ದು. ಉತ್ತಮವಾದ ಗುರುವನ್ನು, ಉತ್ತಮವಾದ ಒಂದು ಶಾಲೆಯನ್ನು ಹುಡುಕುವಂತ ಕೆಲಸ ತಂದೆ ತಾಯಿ ಮಾಡಿದ್ರೆ ಆ ಮಗು ಅಲ್ಲಿ ಶಿಕ್ಷಣ ಪಡೆಯುತ್ತೆ ಅಂತಕ್ಕಂಥದ್ದು. ಮಕ್ಕಳ ಬಗ್ಗೆ ಒಂದು ಹೆಚ್ಚಿನ ಆಸಕ್ತಿಯನ್ನು ತೆಗೆದುಕೊಂಡು ಈ ಶಾಲೆಯಲ್ಲಿ ಬರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಸಹಿತವಾಗಿ ಈ ಊರಿನವರು ಎಲ್ಲರೂ ಸಹಿತವಾಗಿ ಪ್ರೋತ್ಸಾಹದಾಯಕವಾಗಿ ಕಾರ್ಯನಿರ್ವಹಿಸ್ತೀರಿ ಅಂತೇಳಿ ಈ ವೇದಿಕೆಯಲ್ಲಿ.